ಕರು ನಾವು ನಾಲ್ಕಲ್ಲ ಐತಿ.
ಫಸ್ಟ್ ಕರು ಏನ್ರಿ? ನಾಲ್ಕಲ್ಲ ಅಂತ ನೋಡ್ರಿ, ಆರು ಅರವತ್ತಾರು ಅಂತ ನೋಡ್ರಿ ಸ್ನೇಹಿತರೆ ಇದು. ಆಮೇಲೆ ಹಲ್ಲಾಗ ಎಪ್ಪತ್ತೆರಡು.
ಎರಡು ಹೇಳ್ತೀವಿ ರೀ.
ಓಕೆ, ಹಲ್ಲೇನಂದ್ರೆ ಆರು.
ಅಲ್ಲ ಆರಲ್ಲಾಗೈತಿ.
ಎರಡನೇ ಸೂಲು ಅಂತ ನೋಡ್ರಿ ಸ್ನೇಹಿತರೆ, ಇದು ಎರಡನೇ ಸೂಲು.
ಮೂರನೇ ಸೋಲಣ್ಣ.
ಮೂರನೇ ಸೂಲು, ಮೂರನೇ ಸೂಲು ಅಂತ ನೋಡ್ರಿ ಸ್ನೇಹಿತರೆ, ಮೂರನೇ ಸೂಲು.
ಹಾಂ.
ಓಕೆ, ಎಷ್ಟು ಟೈಮ್ ಆಗ್ಬೋದು ಇಳಿ? ಸ್ನೇಹಿತರೆ ಇಲ್ಲಿ ಎರಡು ಅದ ನೋಡ್ರಿ ಎಚ್ ಎಫ್. ಬರ್ರಿ, ಇಲ್ಲಿ ಅಣ್ಣಾರ್ ಅದಾರ, ಏನ್ ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ರಾಣೆಬೆನ್ನೂರು ಆಕಳು ಮಾರ್ಕೆಟಿಗೆ ಬಂದ ನೋಡ್ರಿ. ಭಾನುವಾರದ ಸಂತೆ, ರಾಣೆಬೆನ್ನೂರು ಆಕಳು ಮಾರುಕಟ್ಟೆ. ಟೋಟಲ್ ಈ ಜಾನುವಾರು ಮಾರುಕಟ್ಟೆ ಒಳಗ ಕುರಿ, ಆಕಳು, ಎತ್ತು, ಎಮ್ಮೆ ಎಲ್ಲಾ ರೀತಿ ಜಾನುವಾರದ್ದು ಮಾರ್ಕೆಟ್ ಇರ್ತೈತಿ. ಬರ್ರಿ ಅಣ್ಣಾರಿಗೆ ಎಲ್ಲರಿಗೂ ಆಕಳು ರೇಟ್ ಏನ್ ನಡೋದು ಅಂತ ಕೇಳೋಣ. ಓಕೆ, ಶುರು ಮಾಡೋಣ. ಸ್ನೇಹಿತರೆ ಇಲ್ಲೊಂದ್ ಸ್ವಲ್ಪ ಆಕಳದ ಬರ್ರಿ ಮಾಹಿತಿ ಕೇಳೋಣ. ಇಲ್ಲಿ ನಾವು ಅನಗವಾಡಿ ವಿಡಿಯೋ ಏನ್ ಮಾಡಿದ್ವಲ್ಲ, ಸುರೇಂದ್ರ ಅಣ್ಣಾರ್ ಅದಾರ, ಅವ್ರು ತಂದಾರ ಆಕಳ. ಬರ್ರಿ ಮಾಹಿತಿ ಕೇಳೋಣ. ಸುರೇಂದ್ರ ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಓಕೆ ಸುರೇಂದ್ರ ಅಣ್ಣ, ಎಷ್ಟು ತಂದಿದ್ರಿ ಇವತ್ತು ಆಕಳ?
ಇದು ಹನ್ನೊಂದು ತಂದಿದ್ದೀವಿ ರೀ.
ಹನ್ನೊಂದು ತಂದಿದ್ರಿ. ಎಷ್ಟು ಕೊಟ್ರಿ?
ಅದ್ರಾಗ ಈಗ ಏಳು ಕೊಟ್ಟಿವ್ರಿ.
ಏಳು ಕೊಟ್ಟಿವಿ, ಕೊಟ್ಟಿರಿ. ಓಕೆ, ಎಷ್ಟು ಇವಾಗ ನಾಲ್ಕಿದಾವ?
ನಾಲ್ಕು ಇದಾವ.
ಓಕೆ, ನಾಲ್ಕಿದ್ವು ಅಂತ ನೋಡ್ರಿ. ಇದು ಮೊದಲನೇ ಆಕಳು ಏನು ಜರ್ಸಿ ಕ್ರಾಸ್ ಇದೆ?
ಎರಡಲ್ರಿ ಜೆರ್ಸಿ.
ಹೌದಾ, ಎರಡಲ್ಲು ಎರಡಲ್ಲು ಅಂತ ನೋಡ್ರಿ ಸ್ನೇಹಿತರೆ, ಇದು ಎರಡಲ್ಲು.
ಎರಡಲ್ರಿ.
ಓಕೆ ಓಕೆ ನೋಡ್ರಿ
ಹಿಂದಕ್ಕೆ ಸರ್
ಅದು.
ಯಾಕೆ ಹೊಡ್ಕೊಂತಾರ ಹಂಗೆ ವಿಡಿಯೋ ಮಾಡಿಬಿಡ್ತಾರೆ.
ಓಕೆ, ಆಮೇಲೆ ಸುರೇಂದ್ರಣ್ಣ ಇದು ಗಬ್ಬ ಐತಾ?
ಹಾಂ ಗಬ್ಬಾರಿ.
ಎಷ್ಟನೇ ಸೂಲ?
ಇದು ಫಸ್ಟ್ ರೀ, ಇದೇ ಫಸ್ಟ್.
ಫಸ್ಟ್. ಇನ್ನು ಏನ್ ಟೈಮ್ ಹಾಕೋತಿಳಿ ಯಾಕೆ?
ಇದೊಂದು ಹದಿನೈದು ದಿನ ಬೇಕ್ರಿ.
ಇನ್ನೊಂದು ಹದಿನೈದು ದಿನ ದಿನ.
ಹಾಂ
ವ್ಯಾಪಾರ ಏನೈತಿರಿ?
ವ್ಯಾಪಾರ ಇದಕ್ಕೆ ಅರವತ್ತೆಂಟು ಹೇಳ್ತೀನಿ ರೀ.
ಅರವತ್ತೆಂಟು ಫೈನಲ್,
ಫೈನಲ್ಲು ಅರವತ್ತ್ಮೂರು ಬಂದ್ರೆ ಬಿಡೋದ್ರಿ.
ಅರವತ್ಮೂರು ಬಂದ್ರೆ ಬಿಡೋದು.
ಹಾಂ ಚೆಚ್ಚಲ್ಗಾರ.
ಓಕೆ ಓಕೆ.
ಹಾಂ ಎರಡಲ್ಲ ಐತಿ.
ಆಮೇಲೆ ಇದು ಒಂದು ಐತಿ ನೋಡ್ರಿ ಅಲ್ಲಿ ಹೆಚ್ ಎಫ್. ಹೆಚ್ ಎಫ್ ಇದು ಎಷ್ಟು ಅಲ್ಲಿಂದ ಹೆಚ್ ಎಫ್?
ಅದು ಚೆಚ್ಚಲ್ ರೀ, ಎರಡಲ್ಲ ಐತಿ.
ಚೊಚ್ಚಲ ಚೊಚ್ಚಲ ಅಂತ ನೋಡ್ರಿ ಇದು ಸ್ನೇಹಿತರೆ, ಚೊಚ್ಚಲ ಅಂತ.
ಹ್ಞೂ ರೀ.
ಗಬ್ಬ ಐತಲ್ಲ, ಇನ್ನು ಎಷ್ಟು ಟೈಮ್ ಹೋಗೋದ್ರಿ ಯಾಕೆ?
ಗಬ್ಬ ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಬೇಕು.
ಇನ್ನೊಂದು ಹದಿನೈದು ದಿವಸ. ಆಮೇಲೆ ಹಾಲಿಂದ ಹೇಳ್ತೀರಿ ಅಪೇಕ್ಷೆ?
ಹಾಲು ಒಂದು ಆರು ಆರು ಬರ್ಬೋದು.
ಆರು ಬರ್ಬೋದು. ಓಕೆ, ಆಮೇಲೆ ವ್ಯಾಪಾರ?
ವ್ಯಾಪಾರ ಅದಕ್ಕೆ ಅರವತ್ತೈದು ಹೇಳ್ತೀನಿ.
ಹಾಂ ಹಾಂ ಎಷ್ಟು ಟೈಮ್ ಹೋಗ್ಬೋದು ಇಳಿಯಕ್ಕೆ?
ಒಂದು ಇಪ್ಪತ್ತಿನ ಬೇಕ್ರಿ.
ಇಪ್ಪತ್ತು ದಿನ ಬೇಕು. ಇದ್ರದ್ದು ಏನು ಹೇಳಿದ್ರಿ ಹಾಲು? ಕೇಳಿಲ್ಲ ನಾನು.
ಇದು ಒಂದು ಆರು ಲೀಟ್ರ್ ಬರ್ತತ್ರಿ.
ಆರು ಲೀಟ್ರ್ ಬರತ್ತಾ? ಓಕೆ. ಆಮೇಲೆ ಇದು ಸುರೇಂದ್ರಣ್ಣ
ಅದು ಒಂದು ಎಂಟರಿಂದ ಹತ್ತು ಬರ್ತತ್ರಿ. ಎರಡನೇ ಎರಡನೇ ಕರೋದು.
ಎಂಟರಿಂದ ಹತ್ತು. ಎರಡನೇ ಕರುನಾ?
ಹ್ಞೂ ರೀ.
ಓಕೆ, ಅಲ್ಲಾಗ ಏನೈತ್ರಿ?
ಅಲ್ಲೋ ಆರಲ್ಲ ಐತ್ರಿ.
ಆರಲ್ಲು. ಆರಲ್ಲು ಅಂತ ನೋಡ್ರಿ ಸ್ನೇಹಿತರೆ.
ಇನ್ನು ಇಪ್ಪತ್ತಿನ ಬೇಕ್ರಿ ಅದು.
ಇಪ್ಪತ್ತು ದಿನ ಬೇಕಾ ಇಳಿಯಕ್ಕೆ? ಓಕೆ, ವ್ಯಾಪಾರ
ವ್ಯಾಪಾರ ಅದಕ್ಕೆ ಎಂಬತ್ತೈದು ಹೇಳ್ತೀನಿ ರೀ.
ಎಂಬತ್ತೈದು ಹೇಳ್ತೀರಿ. ಓಕೆ, ಅದು ಬಿಟ್ರೆ ಅದು ಹೌದ್ರೆ ಅದು ನಾಲ್ಕಲ್ಲು.
ಅದು ನಾಲ್ಕಲ್ಲ ಐತಿ ಬರ್ರಿ.
ಓಕೆ, ನಾಲ್ಕಲ್ಲು ಅಂತ ಸ್ನೇಹಿತರೆ ಅದು.
ಹಾಂ ನಾಲ್ಕಲ್ಲ
ನೋಡಮ್ ಬರ್ರಿ, ಮಸ್ತ್ ಐತಿ ನೋಡ್ರಿ ಅದು. ಇಲ್ಲ ಓಕೆ ಅಣ್ಣ, ಒಂಚೂರು ಈ ಕಡೆ ಬರ್ರಿ. ಆಮೇಲೆ ಇದು ಅಲ್ಲಾಗ ನಾಲ್ಕು ಹಲ್ಲು, ನಾಲ್ಕು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ, ನಾಲ್ಕು ಹಲ್ಲು, ನಾಲ್ಕು ಹಲ್ಲು.
ನಾಲ್ಕಲ್ ರೀ
ಓಕೆ, ಆಮೇಲೆ ಗಬ್ಬ ಐತಲ್ರಿ, ಏನ್ ಟೈಮ್ ಹೋಗೋದ್ರಿ ಇನ್ನ ಇಳಿಯಕ್ಕೆ?
ಗಬ್ಬ. ಇದು ಒಂದು ಹದಿನೈದು ದಿನ ಬೇಕ್ರಿ. ಆಯ್ ಒಂಚೂರು ಮುಂದಕ್ಕೆ ಜಗ್.
ಹದಿನೈದು ದಿನ.
ಹದಿನೈದು ದಿನ ಅಂತ ನೋಡ್ರಿ ಸ್ನೇಹಿತರೆ ಇದು ಇಳಿಯಕ್ಕೆ.
ಫಸ್ಟ್ ಕರು.
ಫಸ್ಟ್ ಕರು ಏನ್ರಿ? ಹ್ಮ್ ಹ್ಮ್ ನಾಲ್ಕು ಕಲ್ಲ ಅಂತ ನೋಡ್ರಿ.
ಹಾಂ, ನಾಲ್ಕಲ್ಲ ಐತಿ.
ವ್ಯಾಪಾರ ಹೇಳ್ತೀರಿ?
ವ್ಯಾಪಾರ ತೊಂಬತ್ತೆಂಟು ಸಾವಿರ ಹೇಳ್ತೇನೆ.
ತೊಂಬತ್ತೆಂಟು ಫೈನಲ್.
ಫೈನಲ್ಲು ಎಂಬತ್ತಾರು ಕೇಳಾರಿ, ಕೊಟ್ಟಲ್ಲ. ತೊಂಬತ್ತೆರಡು ಅವಲ್ಲ ಬಂದ್ರೆ ಬಿಡೋದ್ರಿ.
ಹೌದಾ? ಹಾಲು
ಹಾಲು ಒಂದು ಹತ್ತು ಬರ್ಬೋದು ರೀ.
ಹಾಲು ಒಂದು ಹತ್ತು ಬರ್ಬೋದು ಅಂತ ನೋಡ್ರಿ ಸ್ನೇಹಿತರೆ. ಆ, ಹನಗವಾಡಿ ವಿಡಿಯೋ ಮಾಡಿದ್ವಲ್ಲ ಸ್ನೇಹಿತರೆ, ಅವರೇ ಇವರು ಸುರೇಂದ್ರ ಅಣ್ಣಾರ. ಹನಗವಾಡಿ ಹೋಗಿ ಮಾಡಿದ್ವಲ್ಲ. ಸುರೇಂದ್ರ ಅಣ್ಣ ನಂಬರ್ ಹೇಳ್ರಿ.
Nine seven four one double nine five double six zero.
Nine seven four one double nine five double six zero. ಸ್ನೇಹಿತರೆ, ಇವರು ಮನೆಗೆ ಆಕಳ ತಂದು ವ್ಯಾಪಾರ ಮಾಡ್ತಾರೆ. ಆ, ಪ್ರತಿ ಶುಕ್ರವಾರ ಬೆಳಗ್ಗೆ ಇವ್ರ ಹತ್ರ ಆಕಳ ಇರ್ತಾವು. ಇನ್ ಕೇಸ್ ನಿಮಗೆ ಇನ್ನೂ ಚೆನ್ನಾಗ್ ಚೆನ್ನಾಗಿರೋ ಆಕಳ ಬೇಕು, ಸಂತೆಗಿಂತನೂ ಇನ್ನೂ ಚೆನ್ನಾಗಿರೋ ಆಕಳ ಬೇಕಂದ್ರೆ ಆ, ನೀವು ಅವ್ರ ಸೀದಾ ಅವ್ರ ಮನೆಗೆ ಹೋಗ್ಬಿಡ್ರಿ. ಅದು ಶುಕ್ರವಾರನೇ ಹೋಗ್ಬೇಕು, ಯಾಕಂದ್ರೆ ಶುಕ್ರವಾರ ನಿಮಗೆ ಫ್ರೆಶ್ ಸ್ಟಾಕ್ ಇರುತ್ತೆ, ನಿಮಗೆ ಚಾಯ್ಸ್ ಮಾಡಕ್ಕೆಲ್ಲ ಒಳ್ಳೆ ಆಪ್ಷನ್ ಇರುತ್ತೆ. ಶುಕ್ರವಾರ ಹೋದ್ರೆ ಒಳ್ಳೇದು ಹನಗವಾಡಿಗೆ, ಹೊನ್ನಾಳಿ ಹತ್ರ. ಓಕೆ ಸ್ನೇಹಿತರೆ, ಇಲ್ಲೊಂದ್ ಸ್ವಲ್ಪ ಅದಾವ, ಬರ್ರಿ ಮಾಹಿತಿ ಕೇಳೋಣ. ಗಜೇಂದ್ರಣ್ಣರು ಇರು ಹನಗವಾಡ್ಯಾರ, ಇವ್ರದ್ದು ಒಂದು ವಿಡಿಯೋ ಮಾಡಿದ್ವಿ. ಆ, ಗಜೇಂದ್ರಣ್ಣ ಎಷ್ಟು ಒಟ್ಟು ತಂದಿದ್ದೆ ಎಷ್ಟು?
ಎಂಟು ತಂದಿದ್ವಿ, ನಾಲ್ಕು ಕೊಟ್ಟಿವಿ.
ಎಷ್ಟು ಕೊಟ್ರಿ? ನಾಲ್ಕು ಕೊಟ್ರ?
ಹಾಂ
ಓಕೆ ಓಕೆ, ಬರ್ರಿ ಬರ್ರಿ ಸರ್ ಬರ್ರಿ. ಓಕೆ, ಇವಾಗ ನಾಲ್ಕು ಇದಾವಲ್ಲ.
ಹಾಂ ಇನ್ನು ನಾಲ್ಕು ಇದಾವೆ ರೀ.
ಓಕೆ, ಇದು ಹೌದ್ರಾ ಇದು ಕೊಡೋದು?
ಹಾಂ, ಇದು ಒಂದು ಇದು ಒಂದು ಅಲ್ಲೆರಡು ಇದಾವೆ.
ಓಕೆ, ಅಲ್ಲಿ ಎರಡು ಅದಾವ.
ಹಾಂ,
ಓಕೆ, ಇದು ಹಲ ಏನೈತಿ ಇದು?
ಇದು ಕಡೆಯಲ್ ರೀ, ಈಗ ಹೊಸಬಾಯಿ.
ಹೌದಾ, ಹೊಸಬಾಯ?
ಹಾಂ, ಎರಡನೇದು ಎರಡನೇದು.
ಸು ಮೊದಲನೇ ಸೂಲ ಏನು ಎರಡನೇ ಎರಡನೇದ?
ಹ್ಞೂ
ಓಕೆ, ಎರಡನೇದ ಅಂತ ನೋಡ್ರಿ. ಗಬ್ಬ ಐತಿ.
ಹಾಂ, ಗಬ್ಬ.
ಇನ್ನು ಎಷ್ಟು ಟೈಮ್ ಆಗ್ಬೋದು ಇಳ್ಯಾಕೆ?
ಇನ್ನೂ ಒಂದು ವಾರ ಹೋಗತ್ತೆ.
ಇನ್ನೊಂದು ವಾರ, ಇನ್ನೊಂದು ವಾರ ಹೋಗ್ತಂತ ನೋಡ್ರಿ ಸ್ನೇಹಿತರೆ ಇದು.
ಹಾಂ,
ಓಕೆ, ಆಮೇಲೆ ಎಷ್ಟು ಟೈಮ್ ಆಗ್ಬೋದು ಅಂದ್ರೆ ಇಳೆ ಒಂದು ವಾರ ಅಲ್ಲ, ಎರಡನೇ ಸು.
ಹಾಂ, ಒಂದು ವಾರ ಹೋಗುತ್ತೆ.
ಓಕೆ, ಆಮೇಲೆ ಹಾಲು
ಹಾಲು ಒಂದು ಎಂಟು ಎಂಟು ಬರುತ್ತೆ ರೀ.
ಎಂಟೆಂಟು ಬರ್ತೈತಿ. ಓಕೆ, ಹೊತ್ತಿಗೆ ಎಂಟು ನೋಡ್ರಿ. ವ್ಯಾಪಾರ ಹೇಳ್ತೀರಿ?
ವ್ಯಾಪಾರ ಇದಕ್ಕೆ ಎಪ್ಪತ್ತೈದು ಹೇಳ್ತೀವಿ.
ಎಪ್ಪತ್ತು ಐದಾ?
ಹ್ಞೂ,
ಓಕೆ, ಆಮೇಲೆ ಇದು ಎಷ್ಟನೇ ಸೂಲ ಆಗೈತಿ?
ಇದು ಎರಡನೇದು ರೀ, ನಾಲ್ಕಲ್ಲ ಐತಿ.
ಎರಡನೇ ಸೂಲ. ಓಕೆ, ನಾಲ್ಕು ಹಲ್ಲು, ನಾಲ್ಕು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ ಇದು ಎರಡನೇ ಸೂಲು, ನಾಲ್ಕು ಹಲ್ಲು.
ಹಾಂ,
ಓಕೆ, ಆಮೇಲೆ ಇದು ಎಷ್ಟು ಟೈಮ್ ಆಗ್ಬೋದ್ರಿ ಇಳ್ಯಾಕೆ ಇದು?
ಇದು ಇನ್ನೊಂದು ವಾರ.
ಇನ್ನೊಂದು ವಾರ, ಒಂದು ವಾರ ಅಂತ ನೋಡ್ರಿ ಸ್ನೇಹಿತರೆ.
ಹ್ಞೂ, ಎಲ್ಲ ಒಂದು ವಾರ ಟೈಮ್.
ಓಕೆ, ಒಂದು ವಾರ. ಆಮೇಲೆ ಹಾಲು
ಹಾಲು ಒಂದು ಏಳು ಏಳು ಆರು ಬರ್ತೈತೆ, ಆರು ಏಳು.
ಏಳು ಆರು ಆರು ಬರ್ಬೋದಾ?
ಹ್ಞೂ,
ಓಕೆ, ವ್ಯಾಪಾರ?
ವ್ಯಾಪಾರ ಅರವತ್ತೆಂಟು ಹೇಳ್ತೀವಿ ರೀ.
ಹ್ಞೂ ರೀ, ಫೈನಲ್ ಎಷ್ಟು ಬಂದ್ರೆ ಬಿಡೋದು?
ಇದು ಅರವತ್ತೈದು ಬಂದ್ರೆ ಬಿಡೋದ್ರಿ.
ಅರವತ್ತೈದು ಬಂದ್ರೆ ಕೊಡೋದಾ?
ಹ್ಞೂ
ಓಕೆ, ಅರವತ್ತೈದು ಅಂತ ನೋಡ್ರಿ ಸ್ನೇಹಿತರೆ. ಆ, ಸುರೇಂದ್ರಣ್ಣ ಅಲ್ಲೇ ಬೇಕಾರೆ ಹಂಗೆ ಹಿಂಗೆ ಇಲ್ಲಿ ಮಠ ಬರ್ರಿ ಸಾಕು, ಆ ಮೈಕ್ ಐತಲ್ಲ ನಡೀತೈತಿ.
ಹ್ಞೂ, ಬರ್ತಿತ್ತು ಹೇಳ್ರಿ.
ಓಕೆ, ಇದು ಒಂದು. ಓಕೆ, ಇದು ಏನೆಲ್ಲ ಆಗೈತಿ ಸುರೇಂದ್ರ? ಇದು ಗಜೇಂದ್ರಣ್ಣ, ಇದು ಏನೆಲ್ಲ ಆಗೈತಿ?
ಇದು ಕ್ರಾಸ್ ಬಿಡು, ಅರವತ್ತಾರು ಹೇಳ್ತೀವಿ ರೀ ಇದಕ್ಕೆ.
ಕ್ರಾಸ ಇದು? ಅರವತ್ತಾರು, ಅರವತ್ತಾರು ಅಂತ ನೋಡ್ರಿ ಸ್ನೇಹಿತರೆ ಇದು.
ಹ್ಞೂ,
ಆಮೇಲೆ ಹಲ್ಲಾಗ
ಅಲ್ಲಾಗ ನಾಲ್ಕಲ್ಲ ಐತ್ರಿ.
ನಾಲ್ಕು ಹಲ್ಲು, ನಾಲ್ಕು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ ಇದು ನಾಲ್ಕು ಹಲ್ಲು.
ಹ್ಞೂ,
ಆಮೇಲೆ ಏನ್ ಟೈಮ್ ಆಗ್ಬೋದು ಇಳಿಯಾಕಿದು? ಇದು ಒಂದು ವಾರನಾ?
ಎಲ್ಲ ಒಂದೊಂದು ವಾರ ಟೈಮ್.
ಓಕೆ, ಆಮೇಲೆ ಹಾಲು ಐದೈದು ಬರ್ತೈತಿ.
ಒಂದು ಐದೈದು ಹಾಲು ಬರ್ತದೆ. ಹಾಲು ಒಂದು ಐದೈದು ಬರ್ತೈತೆ.
ಓಕೆ, ವ್ಯಾಪಾರ?
ಹ್ಞೂ, ವ್ಯಾಪಾರ ಅರವತ್ತೈದು ಹೇಳ್ತೀನಿ.
ವ್ಯಾಪಾರ ಅರವತ್ತೈದು.
ಹಾಂ,
ಓಕೆ, ಆಮೇಲೆ ಇದು
ಅದು ಒಂದು ಏಳು ಎಂಟು ಬರ್ತೈತೆ ರೀ ಹಾಲು ಹೊತ್ತಿಗೆ.
ಹಾಲ ಏಳು ಎಂಟು. ಹಲ್ಲು ಹಲ್ಲು ಹಲ್ಲು
ಸಾಹಿವಾಲ ಅದು. ಅಲ್ಲೂ ಆರಲ್ಲ ಐತ್ರಿ.
ಆರು ಹಲ್ಲು ಐತಿ. ಓಕೆ, ಇದು ಒಂದು ವಾರನ ಇಳಿಯಕ್ಕೆ?
ಹಾಂ,
ವಾರ ಅಂತ ನೋಡ್ರಿ ಸ್ನೇಹಿತರೆ, ಇದನ್ನು ಇಳಿಯಕ್ಕೆ. ಆಮೇಲೆ ವ್ಯಾಪಾರ ಹೇಳ್ತೀರಿ?
ಎಪ್ಪತ್ತೆರಡು ಹೇಳ್ತೀವಿ ರೀ.
ಎಪ್ಪತ್ತೆರಡು.
ಹ್ಞೂ, ಅಲ್ಲ ಆರಲ್ಲಾಗೈತಿ.
ಓಕೆ, ಹಲ್ಲೇನಂದ್ರೆ ಆರು ಹಲ್ಲು. ಓಕೆ, ಆರು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ, ಇದು ಆರು ಹಲ್ಲು.
ಹಿಡ್ಕೊಂಡು ತೋರ್ಸಿ ನೋಡ್ಕೊಡ್ರಿ.
ಓಕೆ ಸುರೇಂದ್ರಣ್ಣ ಹೇಳ್ರಿ, ನಿಮ್ಮ ನಂಬರ್ ಹೇಳ್ರಿ.
Double nine four five double nine eight two one three.
Double nine four five double nine eight two one three. Okay ಅಣ್ಣ. ಹಾಂ ಏನಣ್ಣ ಅಧ್ಯಕ್ಷರ? ಓಕೆ ಸ್ನೇಹಿತರೆ, ಇಲ್ಲೊಂದು ಎರಡು ಇದಾವು ಆಕಳು, ಇಲ್ಲೊಂದು ಗೀರ್ ಒಂದು ಐತಿ, ಇಲ್ಲೊಂದು ಎಚ್ ಎಫ್ ಒಂದು ಐತಿ. ಬರ್ರಿ ಅಣ್ಣರಿಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಅಣ್ಣ, ಗಜೇಂದ್ರ ಅಂತ ಅಣ್ಣ, ಭದ್ರಾವತಿ.
ಗಜೇಂದ್ರ. ಓಕೆ ಓಕೆ, ನಿಮ್ಮ ಹೆಸರು ಗಜೇಂದ್ರನಾ? ಸರಿ ಅಣ್ಣ, ಭದ್ರಾವತಿ ಅಂತ ನೋಡ್ರಿ. ಅಣ್ಣ ರೆಗ್ಯುಲರ್ ಆಕಳು ವ್ಯಾಪಾರಸ್ಥರ ನೀವು?
ಇಲ್ಲ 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 ಇಲ್ಲ, ಯಾವಾಗಲೂ ಒಂದ್ಸರಿ ಕ್ರೇಜಿಗೆ ಬರ್ತೀನಿ ಅಷ್ಟೇ.
ಕ್ರೇಜಿಗೆ. ಓಕೆ ಅಣ್ಣ. ಅಣ್ಣ ಇದು ಎಚ್ ಎಫ್ ಅಲ್ಲ?
H F sir, ಎರಡಲ್ಲಲ್ಲಿದೆ.
ಹಾ ಓಕೆ. ಹಲ್ಲು ಎರಡು ಹಲ್ಲು.
ಹ್ಮ್, ಗಬ್ಬ ಇದೆ
ಓಕೆ, ಗಬ್ಬೈತಾ? ಇನ್ನು ಇಳಿಯಕ್ಕೆ ಏನು ಟೈಮ್ ಹೋಗ್ಬೋದ್ರಿ?
ಸರ್.
ಇನ್ನು ಇಳಿಯಕ್ಕೆ ಟೈಮ್ ಎಷ್ಟು ಹೋಗ್ಬೋದು?
ಇನ್ನೊಂದು ಹತ್ತು ದಿವಸ ಆಗುತ್ತೆ ಸರ್.
ಇನ್ನೊಂದು ಹತ್ತು ದಿವಸ ಆಗುತ್ತೆ. ಹತ್ತು ದಿವಸ ಆಗುತ್ತೆ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಎಷ್ಟನೇ ಸೂಲ್ ಇದು?
ಫಸ್ಟ್ನೇ ಸೂಲು, ಮೊದಲನೇ ಸೂಲು.
ಮೊದಲನೇದ? ಓಕೆ, ಮೊದಲನೇ ಸೂಲ್ ಅಂತ ನೋಡ್ರಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಮತ್ತ ಅಡ್ಡ ಎತ್ತು ಬಂದು ಹಿಂಗೆ. ಓಕೆ, ಆಮೇಲೆ ಎಷ್ಟು ಟೈಮ್ ಹೋಗೋದು ಅಂದ್ರೆ ಇಳಿಯಕ್ಕೆ?
ಇನ್ನೊಂದು ಹತ್ತು ಹದಿನೈದು ದಿವಸ.
ಹತ್ತು ಹದಿನೈದು ದಿವಸ. ಓಕೆ, ಹಾಲಿನ ಹೇಳ್ತೀರಿ ಅಪೇಕ್ಷೆ?
ಹಾಲು ಹದಿನೈದು ಲೀಟ್ರ್ ಮೇಲೆ ಒನ್ ಟೈಮಿಗೆ.
ಹದಿನೈದು ಲೀಟ್ರ್ ಮೇಲೆ ಒನ್ ಟೈಮಿಗೆ.
ಹ್ಞೂ, ವ್ಯಾಪಾರ ಎರಡು ಲಕ್ಷ ಹೇಳ್ತಾ ಇದ್ದೀವಿ.
ಓಕೆ, ವ್ಯಾಪಾರ ಹೇಳ್ತೀರಿ? ಎರಡು ಲಕ್ಷ.
ಹ್ಞೂ,
ಓಕೆ, ವ್ಯಾಪಾರ ಎರಡು ಲಕ್ಷ ಅಂತ ನೋಡ್ರಿ. ಇದು ಹದಿನೈದು ಹೇಳ್ತೀರಿ ಒಂದು ಹೊತ್ತಿಗೆ. ಫೈನಲ್ ಎಷ್ಟು ಬಂದ್ರೆ ಬಿಡೋಣ ಲಾಸ್ಟ್?
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀವಿ.
ಹತ್ತು ಸಾವಿರ ಹೆಚ್ಚು ಕಮ್ಮಿ ಅಷ್ಟೇ.
ಹ್ಞೂ,
ಓಕೆ ಅಣ್ಣ, ಆಮೇಲೆ ಇದು ಗೀರಾ ಇದು?
ಹಾಂ, ಗಿರ್ ಕ್ರಾಸ್ ಅದು.
ಓಕೆ, ಗೀರ್ ಕ್ರಾಸ್ ಅಂತ ನೋಡ್ರಿ ಸ್ನೇಹಿತರೆ, ಇದು ಗೀರ್ ಕ್ರಾಸ್. ಗೀರ್ ಸಾಕ್ಬೇಕು ಅನ್ನೋರು ವಾತಾವರಣಕ್ಕೆ ತಡೆಯಲ್ಲ, ಗೀರೆ ಸಾಕ್ಬೇಕು ಅನ್ನೋರು ಇದನ್ನ ತಗೋಬಹುದು, ತಡೀತದ ವಾತಾವರಣಕ್ಕೆ ಗೀರ್ ಕ್ರಾಸ್.
ಮುಂದೆ
ಆಮೇಲೆ ಅಣ್ಣ ಇದು ಅಲ್ಲಾಗೇನೈತಿ?
ಈಗ ಅಲ್ಮಾಡೈತೆ, ಎರಡಲ್ಲ ಅದು,
ಹೌದಾ, ಇದು ಇವಾಗ ಎರಡಲ್ಲ, ಎಷ್ಟು ಮೊದಲನೇ ಸಲ ಇದನ್ನು? ಓಕೆ, ಇದು ಎಷ್ಟು ಟೈಮ್ ಆಗ್ಬೋದು ಹೇಳಕ್ಕೆ?
ಮೊದಲನೇ ಸೂಲೆ ಅದು. ಇದು ಒಂದು ಇನ್ನೊಂದು ತಿಂಗಳು ಹೋಗುತ್ತೆ.
ಇನ್ನೊಂದು ತಿಂಗಳು. ಓಕೆ, ಆಮೇಲೆ ಹಾಲು ಎಷ್ಟು ಕೊಡ್ಬೋದು ಅಂತೀರಿ? ಹಾಲು ಹಾ ಐದೈದು ಲೀಟ್ರು, ಐದೈದು ಲೀಟ್ರ್ ಅಂತ ನೋಡ್ರಿ ಸ್ನೇಹಿತರೆ ಇದು.
ಇದು ಒಂದು ಐದೈದು ಲೀಟ್ರ್ ಬರ್ಬೋದು.
ಓಕೆ ಅಣ್ಣ, ಐದೈದು ಲೀಟ್ರು. ಸರಿ ಅಣ್ಣ. ಹಾ, ಇದ್ರದ್ದು ವ್ಯಾಪಾರ
ವ್ಯಾಪಾರ ಎಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ.
ಫೈನಲ್
ಫೈನಲ್ ಒಂದು ಅರವತ್ತು ಬಂದರೆ ಬಿಡ್ತೀನಿ.
ಅರವತ್ತು ಬಂದ್ರೆ ಕೊಡೋದು, ಅರವತ್ತು ಬಂದ್ರೆ ಕೊಡೋದು ಅಂತ ನೋಡ್ರಿ ಸ್ನೇಹಿತರೆ ಅದು. ಓಕೆ ಸರಿ ಅಣ್ಣ. ಭದ್ರಾವತಿ ಅಲ್ಲ ಪ್ರಾಪರ್?
ಹೌದು, Bhadravati sir.
ಹಾ ಹಾ ಸರಿ ಅಣ್ಣ, ನಿಮ್ಮ ನಂಬರ್ ಹೇಳ್ರಿ.
Nine seven four one four six seven five double six.
Nine seven four one four six seven five double six. Okay, Gajendra ಅಂದ್ರಲ್ಲ, ಸರಿ ಅಣ್ಣ. ಸ್ನೇಹಿತರೆ ಇಲ್ಲೊಂದು ಎರಡು ಆಕಳದು ಬರ್ರಿ ಅಣ್ಣ, ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ.
ನಮಸ್ತೆ.
ಯಾವ್ರವ್ರು?
ಶಿವಮೊಗ್ಗ ಪುರ್ಲೆ.
ಶಿವಮೊಗ್ಗ.
ಪುರ್ಲೆ.
ಓಕೆ, ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್ ಅಂತ. ಓಕೆ ಸರಿ, ಮಂಜುನಾಥ್ ಅಣ್ಣ ಅಂತ ನೋಡ್ರಿ. ಇಲ್ಲಿ ಎರಡು ಆಕಳದು. ಅಣ್ಣ ಇದು ಮೊದಲನೇದು ಎಚ್ ಎಫ್?
ಮೊದಲನೇದು ಹೆಚ್ಚಪ್ಪ, ಎರಡಲ್ಲು.
ಓಕೆ, ಎರಡಲ್ಲ, ಎರಡಲ್ಲ ಅಂತ ನೋಡ್ರಿ ಸ್ನೇಹಿತರೆ, ಇದು ಎರಡಲ್ಲು.
ಎರಡಲ್ಲು. ಫಸ್ಟ್ನೇ ಕರ, ಫಸ್ಟ್ನೇ ಸೋಲು.
ಎಷ್ಟನೇ ಸೂಲ? ಫಸ್ಟ್ನೇ ಸೂಲು.
ಓಕೆ, ಇನ್ನು ಎಷ್ಟು ಟೈಮ್ ಆಗ್ಬೋದು ಇಳಿಯಕ್ಕೆ?
ಇನ್ನೊಂದು ವಾರ ಟೈಮ್ ಹೋಗ್ಬೋದು.
ಇನ್ನೊಂದು ವಾರ, ಇನ್ನೊಂದು ವಾರ ಅಂತ ನೋಡ್ರಿ ಸ್ನೇಹಿತರೆ ಇದು ಇಳಿಯಕ್ಕೆ ಟೈಮ್. ಆಮೇಲೆ ಹಾಲಿಂದ ಹೇಳ್ತೀರಿ ಅಪೇಕ್ಷೆ ಎಷ್ಟು ಕೊಡ್ಬೋದು ಅಂತ
ಆ ಚೊಚ್ಚಲು ಮಾಡ್ಕೋಣ ಹೆಂಗೆ ಅಂತ ಹೇಳಕ್ ಬರಲ್ಲ.
ಹಂಗೆ ಅಂದಾಜು?
ಒಂದು ಎಂಟತ್ತು ಕರಿಬೋದು.
ಎಂಟತ್ತು ಕರಿಬೋದಾ? ಓಕೆ, ಎಂಟತ್ತು ಅಂತ ನೋಡ್ರಿ. ವ್ಯಾಪಾರ ಹೇಳ್ತೀರಿ ಫೈನಲ್ ಲಾಸ್ಟ್ ಎಪ್ಪತ್ತೆಂಟು ಬಂದ್ರೆ ಬಿಡೋದಂತ ನೋಡ್ರಿ ಸ್ನೇಹಿತರೆ.
ಎಂಬತ್ತೈದು ಹೇಳ್ತೀನಿ ಅಣ್ಣ. ಎಪ್ಪತ್ತೆಂಟು ಬಂದರೆ ಬಿಡ್ತೀನಿ.
ಇಲ್ಲೊಂದು ಐತಿ.
ಇದು ಎರಡಲ್ಲ.
ಓಕೆ, ಇದು ಎರಡಲ್ಲ?
ಹಾಂ, ಎರಡಲ್ಲ.
ಓಕೆ, ಎರಡಲ್ಲ ಅಂತ ನೋಡ್ರಿ ಸ್ನೇಹಿತರೆ, ಎರಡಲ್ಲು. ಓಕೆ, ಎರಡಲ್ಲು. ಆಮೇಲೆ ಎಷ್ಟನೇ ಸೂಲ್ ಇದು?
ಇದು ಫಸ್ಟ್ನೇ ಸೂಲಣ್ಣ, ಫಸ್ಟ್ನೇ ಸೂಲು.
ಫಸ್ಟ್ನೇ ಸೂಲು, ಫಸ್ಟ್ನೇ ಸೂಲು ಅಂತ ನೋಡ್ರಿ ಸ್ನೇಹಿತರೆ ಇದು. ಇನ್ನು ಇದು ಎಷ್ಟು ಟೈಮ್ ಆಗ್ಬೋದು ಹೇಳಕ್ಕೆ?
ಇದು ಒಂದು ವಾರ ಹೋಗ್ಬೋದು.
ಒಂದು ವಾರ, ಒಂದು ವಾರ ಅಂತ ನೋಡ್ರಿ ಸ್ನೇಹಿತರೆ. ಇದು ಮೊದಲನೇ ಸೂಲು ಅಂತ ಹೇಳ್ತಿದ್ದಾರೆ. ಹಂಗೆ ಅಂದಾಜು ಅಪೇಕ್ಷೆ ಹಾಲಿಂದ?
ಒಂದು ಎಂಟತ್ತು ಕರಿಬೋದು ಇದನ್ನು.
ಹೌದಾ? ಓಕೆ, ಏನ್ ಹೇಳ್ತೀರಿ ವ್ಯಾಪಾರ?
ಇದು Jersey H F mix.
Jersey H F mix. Okay, ವ್ಯಾಪಾರ ಎಂಬತ್ತೆಂಟು.
ಎಂಬತ್ತೆಂಟು ಹೇಳ್ತೀನಿ.
ಓಕೆ, ಇದು ಎರಡಲ್ಲ?
ಎರಡಲ್ಲ.
ಓಕೆ, ಫೈನಲ್
ಫೈನಲ್ ಎಂಬತ್ತು ಬಂದರೆ ಬಿಡ್ತೀನಿ.
ಅಲ್ಲಣ್ಣ ಎಷ್ಟು? ಎಂಬತ್ತು ಫೈನಲ್, ಎಂಬತ್ತು ಬಂದ್ರೆ ಕೊಡೋದು.
ಎಂಬತ್ತೆಂಟು ಹೇಳ್ತೀನಿ, ಫೈನಲ್ ಎಂಬತ್ತು ಬಂದರೆ ಬಿಡ್ತೀನಿ.
ಓಕೆ, ಸರಿ ಅಣ್ಣ. ಆಮೇಲೆ ನಿಮ್ಮ ನಂಬರ್ ಹೇಳ್ರಿ.
Eight two one seven eight zero five three one five.
Eight two one seven eight zero five three one five. ಸರಿ ಅಣ್ಣ. ನಿಮ್ಮ ಹೆಸರು ಏನಂದ್ರೆ?
Manjunath S ಅಲ್ಲ, ಮಂಜುನಾಥ್ ಶಿವಮೊಗ್ಗ ಪುರ್ಲೆ.
Manjunath, Bhadravati Murle. ಹೌದಾ, ಶಿವಮೊಗ್ಗ ಪುರ್ಲೆ.
ಪುರ್ಲೆ.
ಓಕೆ, ಸರಿ ಅಣ್ಣ. ಸ್ನೇಹಿತರೆ, ಇಲ್ಲೊಂದು ಐತ್ ನೋಡ್ರಿ ಆಕಳ ಹೆಚ್ ಎಫ್, ಮಾಹಿತಿ ಕೇಳೋಣ. ಅಣ್ಣ ಈ ಕಡೆ ಬರ್ರಿ ಒಂಚೂರು. ಓಕೆ, ಬರ್ರಿ ಮಾಹಿತಿ ಕೇಳೋಣ. ಸರಿ ಅಣ್ಣ. ಅಣ್ಣ ಯಾವ ಊರವ್ರು? ಹೊನ್ನಾಳಿಯವರ ನೀವು? ಓಕೆ, ಅದು ಎಷ್ಟನೇ ಸೂಲು ಇದು? ಎರಡನೇ ಸೂಲು ಅಂತ ನೋಡ್ರಿ ಸ್ನೇಹಿತರೆ, ಇದು ಎರಡನೇ ಸೂಲು. ಎರಡನೇ ಸೂಲು. ಆಮೇಲೆ ಇನ್ನೂ ಎಷ್ಟು ಟೈಮ್ ಆಗ್ಬೋದು ಇಳಿಯಕ್ಕೆ? ಇನ್ನೊಂದು ವಾರ. ಹಲ್ಲು ಅದ್ ಅಲ್ಲ, ಹಲ್ಲು ಹಲ್ಲು ಕಡೆ ಹಲ್ಲು. ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ? ಹೊತ್ ಹೊತ್ತಿಗೆ ಹದಿನಾಲ್ಕ. ಓಕೆ, ವ್ಯಾಪಾರ ಒಂದು ಇಪ್ಪತ್ತು. ಫೈನಲ್ ಏನ್ ರೇಟಿಗೆ ಬಂದ್ರೆ ಬಿಡೋದ್ರಿ ಲಾಸ್ಟ್? ಒಂದು ಹತ್ತು, ಒಂದು ಹತ್ತು ಅಂತ ನೋಡ್ರಿ ಸ್ನೇಹಿತರೆ ಇದು. ಓಕೆ ಅಣ್ಣ, ನೀವೇನು ವ್ಯಾಪಾರಸ್ಥರ ರೆಗ್ಯುಲರ್ ರೈತರ? ಸರಿ ಅಣ್ಣ, ಓಕೆ. ಸ್ನೇಹಿತರೆ, ಇಲ್ಲೊಂದು ಎರಡು ಆಕಳದು ನೋಡ್ರಿ ಇಲ್ಲಿ. ಅಣ್ಣ, ಇದು ಈ ಆಕಳ ಎಷ್ಟನೇ ಸೋಲು ಇದು? ಹೌದಾ, ಎರಡನೇದು ಹಲ್ಲು? ಆರಲ್ಲು, ಆರಲ್ಲು ಅಂತ ನೋಡ್ರಿ ಸ್ನೇಹಿತರೆ ಇದು. ಸರಿ ಅಣ್ಣ, ಒಂದೇ ಸೆಕೆಂಡ್. ಸರಿ ಅಣ್ಣ, ಒಂದೇ ಸೆಕೆಂಡ್. ಓಕೆ, ಆಮೇಲೆ ಹಾಲಿಂದ ಏನ್ ಹೇಳ್ತೀರಿ ಅಣ್ಣ ಇದ್ರದ್ದು? ಎಷ್ಟು? ಆರ್ ಆರು. ವ್ಯಾಪಾರ ಐವತ್ತೆಂಟು ಫೈನಲ್ ಅಣ್ಣ, ಒಂದು ಐವತ್ತು ಸಾವಿರ ಹೆಚ್ಚು ಕಮ್ಮಿನ. ಓಕೆ, ಆಮೇಲೆ ಇದು ಎಷ್ಟು ಸಲ ಆಗೈತೆ ಅಣ್ಣ? ಎರಡಲ್ಲು, ಎರಡಲ್ಲು ಅಂತ ನೋಡ್ರಿ ಸ್ನೇಹಿತರೆ, ಇದು ಎರಡಲ್ಲು. ಓಕೆ, ಆಮೇಲೆ ಎಷ್ಟು ಟೈಮ್ ಹೋದ ಇಳಿಯಕ್ಕೆ? ಹೌದಾ, ಓಕೆ. ವ್ಯಾಪಾರ ಎಪ್ಪತ್ತು. Okay, final? ಹಾ ಹಾ ಸರಿ ಸರಿ.
ಆ ಸ್ನೇಹಿತರೆ, ಇಲ್ಲೊಂದು ಎಷ್ಟದು ಎಷ್ಟು ಅಣ್ಣ ಆಕಳು?
ನಾಲ್ಕು ಅದಾವಣ್ಣ.
ನಾಲ್ಕ ನಾಲ್ಕು. ಓಕೆ, ನಿಮ್ಮ ಹೆಸರು?
ಶಶಿಧರ್ ಅಂತ.
ಶಶಿಧರ್. ಯಾವ ಊರವರು?
ಪುರ್ಲೆ ಶಿವಮೊಗ್ಗ.
ಓ, ನೀವು ಪುರ್ಲೆ ಶಿವಮೊಗ್ಗದವರ?
ಹಾಂ,
ಓಕೆ ಅಣ್ಣ, ಸರಿ. ನೋಡ್ರಿ ಇದು ಅಣ್ಣ, ಇದು ಹಲ್ಲು ಎರಡಲ್ಲು.
ಎರಡಲ್ಲಣ್ಣ.
ಓಕೆ, ಸು ಎಷ್ಟನೇ ಸೂಲು?
ಫಸ್ಟ್ನೇ ಸೋಲಣ್ಣ.
ಫಸ್ಟ್ನೇ ಸೂಲು ಅಂತ ನೋಡ್ರಿ ಸ್ನೇಹಿತರೆ, ಇದು ಮೊದಲನೇ ಸೂಲು. ಆಮೇಲೆ ಎಷ್ಟು ಟೈಮ್ ಆಗ್ಬೋದು ಇಳಿಯಕ್ಕೆ?
ಅಣ್ಣ ಹೋಗ್ತೀನಿ ಒಂದು ಹತ್ತು ದಿವಸ ಹನ್ನೆರಡು ದಿವಸ ಹೋತು.
ಹೌದಾ, ಸರಿ. ಆಮೇಲೆ ಹಾಲು ಎಷ್ಟು ಹೇಳ್ತೀರಿ ಅಂದಾಜು ಅಪೇಕ್ಷೆ ಹಾಲಿಂದ?
ಒಂದು ಎರಡು ಹೊತ್ತಿಂದ ಒಂದು ಹದಿನೈದು ಲೀಟರ್ ಬರುತ್ತಣ್ಣ.
ಎಷ್ಟು?
ಹದಿನೈದು
ಹದಿನೈದು ಹದಿನೈದು ಲೀಟರ್ ಬರ್ಬೋದು ಅಂತ ನೋಡ್ರಿ ಸ್ನೇಹಿತರೆ ಇದು. ಅಣ್ಣ, ಇನ್ನು ಚೂರು ಇದನ್ನ ಸ್ವಲ್ಪ ಸೈಡ್ ಸರಿಸ್ಬಿಡ್ರಿ, ಈ ಕಡೆ ಇದನ್ನ ಕಾಣ್ಲಿ.
ಫಸ್ಟ್ನೇ.
ಆಮೇಲೆ ಅಣ್ಣ, ಇದು ಆಕಳು ಇದು ಇದೇನಲ್ಲ ಆಗೈತಿ ಇದು?
ಯಾವುದು ಇದು ನಾಲ್ಕಲ್ಲಾಗೈತಣ್ಣ.
ಇದು
ಎರಡಲ್ಲ ಎರಡಲ್ಲ
ಎರಡಲ್ಲು ಎರಡಲ್ಲು. ಓಕೆ. ಆಮೇಲೆ ಎಷ್ಟು ಟೈಮ್ ಹೋಗೋದು ಇಳಿಯಕ್ಕೆ ಇದು?
ಇನ್ನೊಂದು ವಾರಣ್ಣ.
ಒಂದು ವಾರ. ಒಂದು ವಾರ ಅಂತ ನೋಡ್ರಿ ಸ್ನೇಹಿತರೆ, ಇದು ಒಂದು ವಾರ. ಓಕೆ. ಆಮೇಲೆ ಹಲ್ಲು ಎರಡಲ್ಲ ಅಲ್ಲ? ಓಕೆ, ಹಾಲು ಎಷ್ಟು ಕೊಡ್ಬೋದ್ರಿ?
ಎರಡಲ್ಲ ಎರಡಲ್ಲ ಅಣ್ಣ. ಎರಡು ಹೊತ್ತು ಒಂದು ಹೊತ್ತಿಗೆ ಒಂದು ಎಂಟು ಹತ್ತು ಲೀಟ್ರ್ ಹಾಲು ಐತಣ್ಣ.
ಹೌದಾ, ಸರಿ ಅಣ್ಣ. ವ್ಯಾಪಾರ
ವ್ಯಾಪಾರ ಹೇಳಿ ಅರವತ್ತೈದು
ಎಷ್ಟು ಫೈನಲ್? ಹಾ ಹಾ. ಆಮೇಲೆ ಇದು ಅಣ್ಣ ಎಷ್ಟನೇ ಇದು ಹಲ್ಲಾಗ ಏನೈತಿ ಇದು? ಇದು ಎರಡಲ್ಲ. ಆಮೇಲೆ ಎಷ್ಟು ಟೈಮ್ ಹೋಗೋದು ಇಳಿಯಕ್ಕೆ?
ಅಣ್ಣ. ಇನ್ನೊಂದು ವಾರ ಹತ್ತು ದಿವಸ ಹೋಗುತ್ತೆ ಅದು.
ಒಂದು ವಾರ ಹತ್ತು ದಿವಸ. ಆಮೇಲೆ ಹಾಲು? ಹೌದಾ ಅಣ್ಣ, ಹಾಲು ಎಷ್ಟು ಕೊಡುವ?
ಹಾಲು ಒಂದು ಹೊತ್ತಿಗೆ ಒಂದು ಎಂಟು ಲೀಟ್ರ್ ಬರ್ತಣ್ಣ.
ಹೌದಾ, ವ್ಯಾಪಾರ?
ವ್ಯಾಪಾರ ಅರವತ್ತೈದು ಹೇಳ್ತೀವಣ್ಣ.
ಹೌದಾ, ಫೈನಲ್?
ಹಾಂ, ಅರವತ್ತು ಬಂದೇ ಬಿಡ್ತೀನಿ.
ಓಕೆ. ಆಮೇಲೆ ಇದು ಏನೆಲ್ಲ ಆಗೈತೆ ಅಣ್ಣ? ಹಾ,
ಅದು ಬಾಯಿ ಕುಡಿಯುತ್ತೆ.
ಬಾಯಿ ಉಡೈತಾ? ಓಕೆ, ಬಾಯಿ ಉಡೈತ್ ನೋಡ್ರಿ ಸ್ನೇಹಿತರೆ. ಇದು ಇದು ಎಷ್ಟು ಒಂದು ಎಂಟತ್ತು ದಿವಸ ಆಗ್ಬೋದು ಇದನ್ನ ಇಳಿಯಕ್ಕೆ?
ಹಾಂ,
ಎಂಟತ್ತು ದಿವಸ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಎಷ್ಟನೇ ಸೂಲು ಇದು?
ಎರಡನೇ ಸೋಲು.
ಎರಡನೇ ಸೂಲು. ಓಕೆ. ಹಾಲು
ಅದು ಎಂಟು ಹತ್ತು
ಎಂಟು ಹತ್ತು ಎಂಟು ಹತ್ತು ಅಂತ ನೋಡ್ರಿ ಸ್ನೇಹಿತರೆ, ಅದು ಬಾಯಿ ಉಡೈತಂತೆ. ಓಕೆ. ಆಮೇಲೆ ವ್ಯಾಪಾರ ಹೇಳ್ತೀರ ಇದ್ರದ್ದು?
ಇದಕ್ಕೆ ಎಪ್ಪತ್ತೆರಡು ಸಾವಿರ ಹೇಳ್ತೀವಿ.
ಎಪ್ಪತ್ತು ಎಪ್ಪತ್ತೆರಡು ಎಪ್ಪತ್ತೆರಡು ಅಂತ ನೋಡ್ರಿ ಸ್ನೇಹಿತರೆ.
ಎರಡು.
ಫೈನಲ್ ಒಂದು ಐದು ಸಾವಿರ ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗ್ತದಲ್ಲ. ಓಕೆ ಅಣ್ಣ, ನಿಮ್ದು ನಿಮ್ಮ ಹೆಸರು ಏನಂದ್ರೆ?
ಶಿವರಾಜ್.
ನಿಮ್ಮ ಹೆಸರು ಶಿವರಾಜ್. ಓಕೆ, ನಿಮ್ಮ ನಂಬರ್ ಹೇಳ್ರಿ. ಏಟ್ ಜೀರೋ
ನಿಂದೆ ಹೇಳ.
ಹೇಳ್ರಿ ಹೇಳ್ರಿ.
ಎಂಬತ್ತೊಂಬತ್ತು ಐವತ್ತೊಂದು ನಲವತ್ತೊಂದು ಅರವತ್ತೇಳು ನಲವತ್ತೆರಡು.
ಎಂಬತ್ತೊಂಬತ್ತು ಐವತ್ತೊಂದು ನಲವತ್ತೊಂದು ಅರವತ್ತೇಳು ನಲವತ್ತೆರಡು. ಸರಿ ಅಣ್ಣ.
ಹಾಂ
ಓಕೆ, ನೀವು ರೆಗ್ಯುಲರ್ ಆಕಳ ವ್ಯಾಪಾರಸ್ಥರ?
ಹಾಂ ವ್ಯಾಪಾರ.
ಸರಿ. ಪ್ರತಿ ಬೇರೆ ಯಾವ ಸತಿ ಹೋಗ್ತೀರಾ? ಹೊನ್ನಾಳಿ, ರಾಣೆಬೆನ್ನೂರು, ಮತ್ತೆ ಮನೆ ಹತ್ರ ಬರ್ತಾರಾ? ಓಕೆ, ಸರಿ ಅಣ್ಣ. ಸ್ನೇಹಿತರೆ, ಇಲ್ಲೊಂದು ಎರಡು ಆಕಳ ನೋಡ್ರಿ ಇಲ್ಲಿ. ಇದು ಒಂದು, ಆಮೇಲೆ ಇದು ಒಂದು ಕೇಳೋಣ. ಓಕೆ, ವ್ಯಾಪಾರ. ಅಣ್ಣ ನಮಸ್ತೆ, ನಿಮ್ಮ ಹೆಸರು? ಸಂತೋಷ್. ಓಕೆ, ಯಾವ್ರವರು?
ಅಲ್ಲೇ ಒಳಗುಂದ್ರ ಹತ್ರ ಸಿದ್ಲಿಪುರ ಅಂತ.
ಹೊಳೆ ಹೊನ್ನೂರ್ ಹತ್ರ ಶಿಗ್ಲಿಪುರ. ಓಕೆ, ಹೊಳೆ ಹೊನ್ನೂರ್ ಹತ್ರ ಶಿಗ್ಲಿಪುರ ಅಂತ ನೋಡ್ರಿ ಸ್ನೇಹಿತರೆ. ಅಣ್ಣ, ಇದು ಗಬ್ಬ ಐತಾ? ಗಬ್ಬ ಗಬ್ಬ ಅಂತ ನೋಡ್ರಿ ಸ್ನೇಹಿತರೆ ಇದು. ಓಕೆ, ಆಮೇಲೆ ಎಷ್ಟು ಟೈಮ್ ಆಗೋದು ಎಳೆಯಕ್ಕೆ? ಹದಿನೈದು ದಿವಸ. ಎಷ್ಟನೇ ಸೂಲು?
ಇದಕ್ಕೆ ಹಾಕಿರ್ ಮೂರನೇ ಸೂಲು.
ಹಾಕಿದ್ರೆ ಮೂರನೇ ಸೂಲು, ಹಾಕಿದ್ರೆ ಮೂರನೇ ಸೂಲು ಅಂತ ನೋಡ್ರಿ ಸ್ನೇಹಿತರೆ ಇದು. ಓಕೆ, ಹಾಕಿದ್ರೆ ಮೂರನೇ ಸೂಲು. ಓಕೆ ಅಣ್ಣ, ಹಾಲಿಂದ ಏನ್ ಹೇಳ್ತೀರಿ ಅಪೇಕ್ಷೆ ಇದ್ರದ್ದು?
ಹಾಲು ಅಣ್ಣ ಒಂದು ಏಳು ಎಂಟು ಏಳು ಎಂಟು.
ಎಷ್ಟು? ಏಳು ಎಂಟು ಕೊಡ್ಬೋದು, ಏಳು ಎಂಟು ಕೊಡ್ಬೋದು ಅಂತ. ವ್ಯಾಪಾರ
ಅರವತ್ತೈದು ಸಾವಿರ ಹೇಳ್ತೀನಿ.
ವ್ಯಾಪಾರ ಅರವತ್ತೈದು. ಓಕೆ, ಫೈನಲ್
ಅಣ್ಣ ಒಂದು ಅರವತ್ತು.
ಅರವತ್ತು ಬಂದ್ರೆ ಕೊಡೋದು. ಇದು ಎಷ್ಟನೇ ಸೂಲು ಅಣ್ಣ ಇದು?
ಇದೀಗ ಎರಡನೇ ಸೂಲು.
ಇದು ಎರಡನೇ ಸೂಲು. ಓಕೆ, ಆಮೇಲೆ ಹಲ್ಲ ಏನೈತಿ?
ಇದು ಆರಲ್ಲಾಗೈತೆ.
ಆರು ಹಲ್ಲು. ಓಕೆ, ಆರು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ ಇದು. ಓಕೆ, ಎಷ್ಟು ಟೈಮ್ ಆಗ್ಬೋದು ಇಳಿಯಕ್ಕೆ ಇದು?
ಇದಿನ್ನೊಂದು ಇಪ್ಪತ್ತು ದಿವಸ ಬೇಕು.
ಇಪ್ಪತ್ತು ದಿವಸ ಬೇಕು. ಓಕೆ ಸರಿ. ವ್ಯಾಪಾರ ಐತ್ರಿ ಇದು?
ಇದು ನಲವತ್ತೆಂಟು ಹೇಳ್ತೀವಿ.
ನಲವತ್ತೆಂಟು. ಓಕೆ, ಫೈನಲ್ ಒಂದು. ಹೌದಾ, ಸರಿ. ಓಕೆ ಅಣ್ಣ, ನಿಮ್ಮ ನಂಬರ್ ಹೇಳ್ರಿ.
ತೊಂಬತ್ತಾರು ಎಂಬತ್ತಾರು ಐವತ್ನಾಲ್ಕು ಮತ್ತು ಐವತ್ನಾಲ್ಕು ಐವತ್ನಾಲ್ಕು ಜೀರೋ ನಾಲ್ಕು.
ತೊಂಬತ್ತಾರು ಎಂಬತ್ತಾರು ಐವತ್ನಾಲ್ಕು ಎಷ್ಟು? ಮತ್ತೆ ಐವತ್ನಾಲ್ಕು. ಹಾ, ಜೀರೋ ನಾಲ್ಕು. ಓಕೆ ಸರಿ ಅಣ್ಣ, ಸರಿ ಸರಿ ಅಣ್ಣ. ಸ್ನೇಹಿತರೆ, ಇಲ್ಲೇ ಎರಡು ಅವ ನೋಡ್ರಿ, ಇದು ಒಂದು ಕೆಂದೊಂದು ಬ್ಲ್ಯಾಕ್ ಒಂದು ಐತಿ. ಕೇಳೋಣ ಮಾಹಿತಿ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ರತನ್ ಅಂತ, ಕೆರೆಬೀರ್ನಹಳ್ಳಿ, ಹೊಳೆಹೊನ್ನೂರ್ ಹತ್ರ.
ರತನ್. ಯಾವ ಹಾ, ಹೊಳೆಹೊನ್ನೂರ್ ಹತ್ರ, ಶಿವಮೊಗ್ಗ.
ಹಾ,
ಓಕೆ ಸರಿ. ಇದು ಎಷ್ಟನೇ ಸೂಲು ಇದು?
ಇದ ಮೂರನೇ ಸೂಲಣ್ಣ.
ಮೂರನೇ ಸೂಲು. ಮೂರನೇ ಸೂಲು ಅಂತ ನೋಡ್ರಿ ಸ್ನೇಹಿತರೆ, ಇದು ಮೂರನೇ ಸೂಲು.
ಹಾ
ಓಕೆ, ಎಷ್ಟು ಟೈಮ್ ಆಗ್ಬೋದು ಇಳಿಯಕ್ಕೆ?
ಅಣ್ಣ,
ಟೈಮ್ ಎಷ್ಟಾಗ್ಬೋದು ಇಳಿಯಕ್ಕಿನ್ನು?
ಇನ್ನೊಂದು ವಾರ ಅಣ್ಣ.
ಒಂದ್ ವಾರ ಅಥವಾ ಎಂಟತ್ತು ದಿವಸ ಅಷ್ಟೇ ಅಲ್ಲ?
ಹಾ ಅಣ್ಣ.
ಓಕೆ ಸರಿ ಅಣ್ಣ. ಆಮೇಲೆ ಹಾಲಿನೇ ಹೇಳ್ತೀರಿ?
ಹಾ, ಹಾಲು ಆರು ಏಳು ಬರ್ತೈತಣ್ಣ.
ಹಾಲು ಎಷ್ಟು ಕೊಡ್ಬೋದು? ಆರು ಏಳು.
ಹಾಂ,
ಆರು ಏಳು ಅಂತ ನೋಡ್ರಿ ಸ್ನೇಹಿತರೆ, ಆರು ಏಳು ಅಂತ. ಹಾಲು ಎಷ್ಟಂದ್ರೆ?
ಹಾಲು ಕಡೆಯಲ್ಲ ಅಣ್ಣ.
ಕಡೆಯಲ್ಲ. ಓಕೆ, ವ್ಯಾಪಾರ
ಪೇಪರ್ ಅರವತ್ನಾಲ್ಕು,
ಅರವತ್ನಾಲ್ಕು. ಅರವತ್ನಾಲ್ಕು ಅಂತ ನೋಡ್ರಿ ಸ್ನೇಹಿತರೆ ಇದು. ಓಕೆ, ಆಮೇಲೆ ಹಾಲು ಎಷ್ಟು? ಆರು ಏಳ?
ಆರು ಏಳು ಅಣ್ಣ.
ಆರು ಏಳು ಅಂತ ನೋಡ್ರಿ ಸ್ನೇಹಿತರೆ. ಓಕೆ, ಆಮೇಲೆ ಇದು ಏನೆಲ್ಲ ಆಗೈತಿ ಇದು?
ಇದು ಐವತ್ತೈದು ಹೇಳಿದೆ ಅಣ್ಣ.
ಅಲ್ಲ, ಹಲ್ಲು ಹಲ್ಲು ಕಡೆ ಹಲ್ಲು.
ಅಲ್ಲಿ ಕಡೆಯಲ್ಲ ಅಣ್ಣ ಇದು.
ಓಕೆ, ಇದು ಎಷ್ಟಾಗ್ಬೋದು ಟೈಮ್ ಇಳಿಯಕ್ಕಿನ್ನು?
ಹಾಂ, ಇದು ಒಂದು ಹದಿನೈದು ದಿವಸ ಐತಣ್ಣ ಇನ್ನು.
ಹದಿನೈದು ದಿವಸ.
ಹಾಂ ಅಣ್ಣ,
ಹದಿನೈದು ದಿವಸ ಅಂತ ನೋಡ್ರಿ ಸ್ನೇಹಿತರೆ ಇದು ಇಳಿಯಕ್ಕೆ ಹದಿನೈದು ದಿವಸ. ಆಮೇಲೆ ಎಷ್ಟು ಕಡೆ ಅಲ್ಲಲ್ಲ ಇದನ್ನು?
ಕಡೆಯಲ್ಲ ಅಣ್ಣ ಇದು.
ಓಕೆ, ಆಮೇಲೆ ಹಾಲು ಎಷ್ಟು ಕೊಡ್ಬೋದು ಇದು ಅಂದಾಜು?
ಹಾಲು ಇದು ಆರು ಏಳು ಬರ್ತೈತಣ್ಣ ದನ.
ಹೌದಾ?
ಹಾಂ ಅಣ್ಣ, ವ್ಯಾಪಾರ ಐವತ್ತಾರು ಹೇಳಿದೆ ಅಣ್ಣ ಇದು.
ಓಕೆ, ವ್ಯಾಪಾರ ಐವತ್ತ ಫೈನಲ್?
ಫೈನಲ್ ಐವತ್ತು ಬಂದರೆ ಬಿಡ್ತೀವಿ ಅಣ್ಣ.
ಐವತ್ತು ಬಂದ್ರೆ ಬಿಡ್ತಾರ ಅಂತ ನೋಡ್ರಿ.
ಹಾಂ,
ಓಕೆ ರತನ್, ನಿಮ್ ನಂಬರ್ ಹೇಳ್ರಿ.
nine one one zero six double four four double seven two double seven two.
Nine one one zero six double four ಎಷ್ಟು? Double seven two. Okay ಸರಿ. ಸ್ನೇಹಿತರೆ, ಇಲ್ಲೊಂದು ಐತ್ ನೋಡ್ರಿ ಇಲ್ಲಿ ಎಚ್ ಎಫ್. ಬರೀ ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಪ್ರಕಾಶ್ ಅಂತ, ಮಾಕ್ನೂರಣ್ಣ.
ಪ್ರಕಾಶ್. ಓಕೆ, ಯಾವ್ರವ್ರು? ಮಾಕ್ನೂರು. ಓಕೆ, ಇದು ಎಚ್ ಎಫ್?
ಹ್ಞೂ, ಎಚ್ ಎಫ್.
ಓಕೆ, ಹಲ್ಲು?
ಅಲ್ಲ ಆರಲ್ಲಿ ಐತಣ್ಣ,
ಆರು ಹಲ್ಲು. ಓಕೆ, ಎಷ್ಟನೇ ಸೂಲು?
ಎರಡನೇ ಸೋಲಣ್ಣ.
ಇನ್ನು ಎಷ್ಟು ಟೈಮ್ ಆಗ್ಬೋದು ಇಳಿಯಕ್ಕೆ?
ಇನ್ನೊಂದು ಹದಿನೈದು ದಿವ್ಸ ಬೇಕಣ್ಣ.
ಹದಿನೈದು ದಿವಸ ಬೇಕು. ಓಕೆ, ಹದಿನೈದು ದಿವಸ ಬೇಕಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ಹಾಲಿಂದ ಎಷ್ಟು ಹೇಳ್ತೀರಿ ಅಪೇಕ್ಷೆ?
ಇದಕ್ಕೆ ಆರಾರು ಲೀಟ್ರ್ ಕೊಟ್ಟತಣ್ಣ ಫಸ್ಟ್ ಸೋಲು.
ಆರ್ ಆರ್ ಲೀಟರ್ ಕೊಟ್ಟೈತಿ. ಎಷ್ಟನೇ ಸೂಲ್ ಅಂದ್ರೆ?
ಇದು ಎರಡನೇ ಸೋಲಣ್ಣ.
ಎರಡನೇ ಸೂಲು. ಮೊದಲನೇ ಸೂಲು ಆರ್ ಆರ್ ಕೊಟ್ಟೈತಾ? ಓಕೆ ಸರಿ. ಓಕೆ, ಇನ್ನು ಎಷ್ಟು ಟೈಮ್ ಆಗ್ಬೋದಂದ್ರೆ ಇಳಿಯಕ?
ಇನ್ನು ಹದಿನೈದು ದಿವ್ಸ ಬೇಕು.
ಹದಿನೈದು ದಿವಸ. ಓಕೆ, ವ್ಯಾಪಾರ ಐವತ್ತು.
ವ್ಯಾಪಾರ ಐವತ್ತು ಸಾವಿರ ಹೇಳ್ತಾನ.
ಫೈನಲ್
ಫೈನಲ್ ಒಂದು ನಲವತ್ತೈದು ಅಂದ್ರೆ ಬಿಡ್ತಾನ.
ಎಷ್ಟು?
ನಲ್ವತ್ತು,
ನಲವತ್ತೈದಾ? ಓಕೆ ಸರಿ. ನಿಮ್ ನಂಬರ್ ಹೇಳ್ರಿ.
ಎಪ್ಪತ್ತು, ಹತ್ತೊಂಬತ್ತು, ಐವತ್ತು, ನಲವತ್ನಾಲ್ಕು, ನಲವತ್ತಾರು, ನಲವತ್ತಾರು.
ಎಪ್ಪತ್ತು ಹತ್ತೊಂಬತ್ತು ಐವತ್ತು ನಲವತ್ನಾಲ್ಕು ನಲವತ್ತಾರ. ಓಕೆ, ಹೆಸರೇನಂದ್ರೆ?
ಪ್ರಕಾಶ್ ಅಣ್ಣ.
ಪ್ರಕಾಶ್ ಅಂತ ನೋಡ್ರಿ. ಓಕೆ, ಮಾಕ್ನೂರವ್ರು. ಓಕೆ ಸ್ನೇಹಿತರೆ, ಇಲ್ಲಿ ಎರಡು ಅದ ನೋಡ್ರಿ ಎಚ್ ಎಫ್.
ಹ್ಞೂ, ಮಾತ್ನೂರು.
ಬರ್ರಿ, ಇಲ್ಲಿ ಅಣ್ಣಾರ್ ಅದಾರ, ಏನ್ ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಬೀರಪ್ಪ.
ಬೀರಪ್ಪ. ಯಾವ ರೀ?
ಕದ್ರಮುಡಿಗೆ ರೀ.
ಯಾವ್ದು?
ಕದ್ರಮುಡಿಗೆ.
ಕದ್ರಮುಂಡ್ಲಿಗ್ಯಾರ. ಓಕೆ, ಇವೆರಡು ಎಚ್ ಎಫ್ ಎಚ್ ಎಫ್ ಅಂತ ನೋಡ್ರಿ ಸ್ನೇಹಿತರೆ, Pure H F.
ಹಾಂ, ಎರಡು ಪ್ಯೂರ್ ಎಚ್ ಎಫ್ ರೀ. ಹಾಂ,
ಓಕೆ ಅಣ್ಣ, ಇದು ಮೊದಲನೇದು ಅಲ್ಲ ಏನೈತಿ ಇದು?
ಅದು ಕಡೆ ಅಲ್ರಿ ಐತ್ರಿ.
ಕಡೆ ಹಲ್ಲು. ಎಷ್ಟನೇ ಸೂಲ?
ಹಾಂ ಹಾಂ, ಎರಡನೇ ಸೂಲು
ಎಷ್ಟನೇ ಸೂಲ್ ರೀ? ಎರಡನೇ ಸೂಲು. ಇಳತೆ ಗಬ್ಬ ಐತಿ?
ಇಳ್ದತಿ.
ಇಳ್ದತಿ ಇಳದ ನೋಡ್ರಿ ಸ್ನೇಹಿತರೆ. ಹಾಲಿಂದ?
ಹಾಂ, ಹಾಲಿಂದ.
ಓಕೆ, ಎಷ್ಟೈತ್ರಿ ಹೊತ್ತಿಗೆ?
ಹಾಂ, ಒಟ್ಟು ನಾಲ್ಕು ನಾಲ್ಕೈದು ಐತೆ.
ಹೊತ್ತಿಗೆ ನಾಲ್ಕೈದು. ಓಕೆ, ವ್ಯಾಪಾರ?
ವ್ಯಾಪಾರ ಮೂವತ್ತೈದು.
ಹೌದಾ? ಫೈನಲ್
ಫೈನಲ್ ಬ ಮೂವತ್ತರ ಮ್ಯಾಗ ಬಂದ್ರೆ ಕೊಡ್ತೇವೆ.
ಮೂವತ್ತರ ಮ್ಯಾಗ ಬಂದ್ರೆ ಕೊಡೋದು. ಒಂಚೂರು ಈ ಕಡೆ ಬರ್ರಿ ಅಣ್ಣ. ಓಕೆ, ಇದೂನು ಎಚ್ ಎಫ್ ಅಲ್ರಿ? ಓಕೆ ಅಣ್ಣ, ಇದು ಇಳತೆ ಗಬ್ಬ ಐತಿ ಇದು?
ಅದು ಎರಡು ಎರಡು ಇದ್ದದ್ದು ಹಾಲಿನ ಅವು.
ಎರಡು ಹಾಲಿನ. ಓಕೆ, ಎರಡು ಹಾಲಿನ ಅಂತ ನೋಡ್ರಿ ಸ್ನೇಹಿತರೆ. ಓಕೆ, ಆಮೇಲೆ ಇದು ಎಷ್ಟು ಹಲ್ಲು ಹಲ್ಲಾಗೇನೈತಿ?
ಅಲ್ಲ ಅಲ್ಲಾಗಿದ್ದು ಕಡೆ ಎಲ್ಲ ಕಡೆ
ಅದು ಕಡೆಯಲ್ಲೇ. ಓಕೆ, ಕಡೆಯಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಆಮೇಲೆ ವ್ಯಾಪಾರ?
ವ್ಯಾಪಾರ ಮೂವತ್ತೈದು ಹೇಳೋದು, ಮೂವತ್ತರ ಮ್ಯಾಗ ಬಂದ್ರೆ ಕೊಡೋದು ಅಷ್ಟ, ಮತ್ತೇನಿಲ್ಲ.
ಸರಿ ಸರಿ ಅಣ್ಣ. ಓಕೆ, ಕದ್ರ ಮಂಡ್ಲಿಗೆ ಅಂದ್ರಲ್ಲ, ಆ ನೀವೇನು ವ್ಯಾಪಾರಸ್ತ್ರ ಏನ್ ರೈತರ?
ಹಾಂ,
ಪ್ರತಿ ವಾರ ಸಂತಿಗೆ ಆಕಳ ತಗೊಂಡ್ಬರ್ತಿರ್ತೀರಾ ಬೇರೆ ಬೇರೆ?
ತರ್ತಾವ್ರಿ ನಾವು ವ್ಯಾಪಾರಸ್ತ್ರ.
ಹಾ ಹಾ ಸರಿ ಅಣ್ಣ. ಓಕೆ, ಯಾವ ಸಂತಿ ಹೋಗ್ತೀರಿ?
ಎಲ್ಲ ಸಂತಿನ ಅಡ್ಡಾಡ್ತವೆ.
ಓಕೆ, ಹಂಸಬಾವಿ ಹೋಗ್ತೀರಿ?
ಹಂಸಬಾವಿ, ಹೊನ್ನಳ್ಳಿ, ಹಾವೇರಿ.
ಹಾ ಹಾ ಹಾವೇರಿ. ಹಾ ಹಾ ರಾಣೆಬೆನ್ನೂರಿಗೆ ಹೋಗ್ತೀರಿ. ಓಕೆ, ನಿಮ್ ನಂಬರ್ ಹೇಳ್ರಿ.
ನಂಬರ್ ನಾವು ನಾ ಫೋನ್ ಅರಲ್ರಿ, ಫೋನ್ ಓಡಾಡ್ಕನಲ್ಲ ನಾವು.
ಹೌದ್ರಿ? ಹಂಗಾಗಿ. ಓಕೆ, ಸರಿ ಸರಿ ಅಣ್ಣ. ನಿಮ್ಮ ಹೆಸರು ಏನಂದ್ರೆ ಬೀರಪ್ಪ ಅಲ್ರಿ?
ಬೀರಪ್ಪ.
ಓಕೆ, ಸರಿ ರೀ.